ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನೋಡಿ, ಉಳಿದಿರುವ ಒಂದು ಎರಡು ಚಪಾತಿಯಿಂದ ಒಂದು ಒಳ್ಳೆ ಚಪಾತಿ ನೂಡಲ್ಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈ ಮನೆಯಲ್ಲೇ ಉಳಿದಿರ್ತವಲ್ಲ, ಅಂದ್ರೆ ನೀವು ಪರ್ಫೆಕ್ಟಾಗಿ ಎಷ್ಟು ಬೇಕೋ ಅಷ್ಟೇ ಮಾಡೋಕ್ಕಾಗಲ್ಲ, ಒಂದು ಅಥವಾ ಎರಡು. ಈ ಕ್ಲೈಮೇಟಲ್ಲಿ ಕಡ್ಡಿ ಮಾಡೋಕ್ಕೆ ಇಡೋಕ್ಕೂ ಆಗಲ್ಲ, ಸೊ ಬೂರ್ಸ್ಕಟ್ತಾವೆ. ಸೊ ಅದ್ರ ಸಲುವಾಗಿ ಚಪಾತಿನ ಈ ಥರ ಚೆನ್ನಾಗಿ ರೋಲ್ ಮಾಡಿಕೊಂಡು ಮಧ್ಯಾಹ್ನ ಈ ಥರ ಕಟ್ ಮಾಡ್ಕೋಬೇಕು. ನಿಮಗೆ ಇದು ಈಸಿ ಆದರೆ ಈ ಥರ ಕಟ್ ಮಾಡಿ, ಇಲ್ಲ ನೆಕ್ಸ್ಟ್ ಇನ್ನೊಂದು ಚಪಾತಿನ ಹೆಂಗೆ ಕಟ್ ಮಾಡೋದಂತ ಹೇಳ್ತೀನಿ. ಈ ಥರ ತುಂಬ ಚಿಕ್ಕ ಚಿಕ್ಕದಾಗಿ ಪೀಸ್ನ ಕಟ್ ಮಾಡ್ಕೋಬೇಕು. ನಿಮಗೆ ಸಡನ್ ರೆಸಿಪಿ ಬೇಕು ಅಂದ್ರೂ ಇದು ಈಸಿ ನೋಡಿ. ಚಪಾತಿ ಇತ್ತು, ಪಲ್ಯ ಇದ್ದಿದ್ದಿಲ್ಲ, ಸಾಂಬಾರು ಇದ್ದಿದ್ದಿಲ್ಲ, ಮತ್ತೇನಪ್ಪ ಹೋಗಿ ಪಲ್ಯ ಮಾಡ್ಕೋಬೇಕು ಅಂತ ಬೇಜಾರು ಆದರೂ ಇದನ್ನು ರೆಸಿಪಿನ ಟ್ರೈ ಮಾಡಿ ನೋಡಿದ್ರೆ ನೋಡಿರಿ, ತುಂಬ ಅಂದರೆ ತುಂಬ ಈಸಿ ಅದ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಚಾಕುವಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಇವಾಗ ನೋಡಿ, ಸೆಕೆಂಡ್ ಚಪಾತಿನ ಹೆಂಗೆ ಕಟ್ ಮಾಡಿದ್ದೀನಿ. ನಿಮಗೆ ಯಾವುದು ಈ ಥರ ರೋಲ್ ಮಾಡ್ಕೊಂಡಿನಿ. ರೋಲ್ ಮಾಡಿಕೊಂಡು ಮಧ್ಯೆ ಏನು ಕಟ್ ಮಾಡಿಲ್ಲ, ಫುಲ್ ನಿಮಗೆ ನೂಡಲ್ಸ್ ಥರ, ಇಪ್ಪಿ ನೂಡಲ್ಸ್ ಥರನೇ ಬೇಕು ಲಾಂಗಾಗಿ ಅಂದರೆ ಈ ಥರ ಫುಲ್ಲು ರೋಲ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಯಾ ಯಾವುದು ಈಸಿನೂ ನಿಮಗೆ ಅದನ್ನು ಟ್ರೈ ಮಾಡಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿರ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಹಾಕ್ರಿ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ. ನೋಡಿ, ಚೆನ್ನಾಗಿ ಕಟ್ ಮಾಡಿದ್ರಲ್ವ. ಇವಾಗ ನೋಡಿ, ಚೆನ್ನಾಗಿ ಎಲ್ಲನೂ ಬಿಡಿಸ್ಕೊಳ್ಳಿ. ಹತ್ಕೊಂಡಿರುತ್ತಲ್ವ, ಸೊ ಅವಾಗ ಒಗ್ಗರಣೆ ಹಾಕಕ್ಕೆ ಮತ್ತೆ ತೊಂದರೆ ಆಗಬಾರ್ದು. ಸೊ ಅದ್ರ ಸಲುವಾಗಿ ಎಲ್ಲ ಪ್ಲೇಟಲ್ಲಿ ಬಿಡಿಸ್ಕೊಂಡು ಇವಾಗ ಒಗ್ಗರಣೆ ಹೆಂಗೆ ಹಾಕೋದಂತ ನೋಡಿ. ಏನಿಲ್ಲ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕೊಂಡು ಮೂಲಕ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಾಕ್ಕೊಳ್ಳಿ. ಜೀರಿಗೆನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ತನಕ ಬಿಡಿ. ಆಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ಳಿ. ಸಣ್ಣದಾಗಿ ನಾನು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ನೋಡಿ, ಕರಿಬೇವು, ಕೊತ್ತಂಬರಿ ಇವಾಗ ಹಾಕಿದ್ದೀನಿ ನಾನು. ಬೇಕು ಅಂದರೆ ನಿಮಗೆ ಟೊಮಾಟೊ ಬೇಕಂದರೆ ಟೊಮಾಟೊ ಕೂಡ ಹಾಕೋಬೋದು. ಸ್ವಲ್ಪ ಕೆಂಪು ಖಾರ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಶೇಂಗಾನ ಹಾಕ್ಕೊಳ್ಳಿ ಸ್ವಲ್ಪ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಕಲರ್ ಆಗಲಿ ಅಂತ ಹಾಕ್ಕೊಳ್ಳಿ. ಮಕ್ಕಳು ಸ್ಕೂಲ್ದಿಂದ ಬಂದಿರ್ತಾರೆ, ಬೆಳಗ್ಗೆ ತಿಂದಿರೋದನ್ನೇ ಆಫ್ಟರ್ನೂನ್ ತಿನ್ನಲ್ಲ ಅಂದಾಗ ಈ ರೆಸಿಪಿನೂ ಕೂಡ ಮಾಡಿಕೊಡ್ಬೋದು. ನೀವು ಒಂದೊಂದು ಸಾರಿ ಮ್ಯಾಗಿ ಬೇಗ ಮಾಡೋಕ್ಕಾಗಿಲ್ವ ಅಥವಾ ಮ್ಯಾಗಿ ಪ್ಯಾಕೆಟ್ ಖಾಲಿಯಾಗಿದ್ದರೆ ಈ ಥರ ಚಪಾತಿ ಮಾಡಿ ಈ ಥರ ರೆಸಿಪಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಕೊಡ್ಬೋದು. ನೋಡಿ, ಸ್ವಲ್ಪ ಉಪ್ಪು, ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ಪ್ಲೇಟಲ್ಲಿ ರೆಡಿ ಮಾಡಿರೋ ಚಪಾತಿದು ಇವಾಗ ಹಾಕ್ಕೊಳ್ಳಿ. ಸರಿಯಾಗಿ ಸ್ಪೂನ್ ತೊಗೊಂಡು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ರಿ. ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಫೈನಲಿ ರೆಡಿ ಆಯಿತು ಚಪಾತಿ ನೂಡಲ್ಸ್. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ಸ್ವಲ್ಪ ಟೇಸ್ಟ್ ಮಾಡಿ, ಉಪ್ಪು ಖಾರ ಕಡಿಮೆ ಆಗಿ ಅನಿಸಿದರೆ ನಿಮಗೆ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಆಲ್ರೆಡಿ ಚಪಾತಿ ಒಳಗೆ ಉಪ್ಪು ಇದ್ದೇ ಇರುತ್ತೆ, ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನಿಮಗೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ. ತುಂಬ ಪೇಷನ್ಸ್ದಿಂದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.